ಸೊ ಒಬ್ಬ ಸಿನಿಮಾವನ್ನ ಮಾಡಲು ಬಂದಿರುವಂತಹ ವ್ಯಕ್ತಿ ಆ ಸಿನಿಮಾ ಲೋಕದ ಪಯಣದಲ್ಲಿ ಅಥವಾ ಸಿನಿಮಾದಲ್ಲಿ ಆಕ್ಟ್ ಮಾಡುವಂತಹ ಸಂದರ್ಭದಲ್ಲಿ ಆ ಸಂದರ್ಭಕ್ಕೆ ತಕ್ಕಂತೆ ಯಾವ ರೀತಿ ಎಲ್ಲ ಬದಲಾವಣೆಗಳು ಅವನ ಜೀವನ ಶೈಲಿಯಲ್ಲಿ ಉಂಟಾಗುತ್ತೆ, ಇದನ್ನ ಈ ಒಂದು ಸಿಂಗಲ್ ಲೈನ್ ನಲ್ಲಿ ನಾನು ಹೇಳೋದಕ್ಕೆ ಬಯಸ್ತೀನಿ, ಚಿತ್ರದ ಮೇನ್ ಶೀರ್ಷಿಕೆ ಹೇಗೆ ನಡೆಯುತ್ತೆ ಅನ್ನೋದು. ಸೊ ಹಾಗೆ ಇವತ್ತು ನಾವು ನೀವೆಲ್ಲರೂ ಸೇರಿ ಈ ಒಂದು ಶಾರ್ಟ್ ಫಿಲಮ್ ಅನ್ನ ಮೊದಲಿಗೆ ಜೊತೆಯಾಗಿ ನೋಡೋಣ. ಸೊ ಸಿನಿಮಾ ತಂಡದವರು ಅಂದ್ರೆ ನಮ್ಮ ಸಿನಿಮಾದ ನಿರ್ಮಾಪಕರು, ನಿರ್ದೇಶಕರು ಹಾಗೂ ಆಕ್ಟರ್ ಆಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಶಾಂತ್ ಮಯೂರ್ ಅವರು ಹಾಗೂ ಸಿನಿಮಾದ ನಾಯಕಿ ಆಗಿರುವಂತಹ ಯುಕ್ತ, ವೆರಿ ಬ್ಯೂಟಿಫುಲ್. ಸೊ ನಮ್ಗೆ DOP sir ಕೂಡ ಇವತ್ತು ನಮ್ ಜೊತೆಗಿದ್ದಾರೆ. ಇವರೆಲ್ಲರೂ ಕೂಡ ಸಿನಿಮಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಮೀಡಿಯಾ ಪರ್ಸನ್ಗೆ ಚಪ್ಪಾಳೆ ಹೊಡೀರಿ ಅಂತ ಹೇಳಲ್ಲ, ಬಟ್ ನಿಮ್ಗೆ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ನೀವು ಕ್ಲಾಪ್ ಮಾಡ್ಬೋದು. ಸೊ ಯಾಕಂದ್ರೆ it's very interesting movie ಅಂತ ಅನ್ಸ್ತು. ಇನ್ನೊಂದು ಸಾಕಷ್ಟು ಈ ಒಂದು ಸಿನಿಮಾನ, ಶಾರ್ಟ್ ಫಿಲಮ್ ನ ನಿಮ್ಮ ಮುಂದೆ ತರೋದಕ್ಕೆ Prashanth Mayur and entire team work very hard. And also last ಅಲ್ಲಿ UPI ಕೂಡ ನಾವು ನೋಡಿದ್ವಿ. ಏನಂದ್ರೆ it's a kind of request, cinema ನೋಡ್ ಆದ್ಮೇಲೆ ಸೊ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಸಿನಿಮಾ ನೋಡಾದ್ಮೇಲೆ ನಮ್ಮ ಶಾರ್ಟ್ ಫಿಲಮ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ you can scan and 20 rupees ನ ನೀವು ಆ ಸ್ಕ್ಯಾನ್ ಐಡಿಗೆ ಕಳಿಸ್ಬೋದು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಅದು ಕೂಡ ಯಾಕಂದ್ರೆ ನೋಡಿ, ಆಕ್ಚುಲಿ ಒಂದು ಶಾರ್ಟ್ ಫಿಲಮ್ ಅಂದ ತಕ್ಷಣ ನಮ್ಗೆ ಯೂಶಲಿ ಏನ್ ಅನ್ಸುತ್ತೆ ಅಂದ್ರೆ ಏನೋ ಚಿಕ್ಕದಾಗಿರತ್ತೆ ಅಥವಾ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಮಾಡಿರ್ತಾರೆ ಅಂತ ಒಂದು ಥಾಟ್ ಅದು ಬಂದ್ಬಿಟ್ಟಿರುತ್ತೆ ಎಲ್ರಿಗೂ ಕೂಡ. ಆದ್ರೆ ನಿಜಕ್ಕೂ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಟೆಕ್ನಿಷಿಯನ್ಸ್ ಕೂಡ ತುಂಬಾ ಅದ್ಭುತವಾದಂತಹ ಕೆಲಸವನ್ನ ನಿರ್ವಹಿಸಿದ್ದಾರೆ. ಸಿನಿಮಾ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸೋದಿಕ್ಕೆ ಸಿನಿಮಾ ತಂಡದವರನ್ನ ಈಗ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ.
ಎಲ್ರಿಗೂ ನಮಸ್ಕಾರ. ನಾನು ಪ್ರಶಾಂತ್ ಮಯೂರ ಅಂತ.
ನಿಮ್ಮ ಹೆಸರು ಪ್ರಶಾಂತ್
ಪ್ರಶಾಂತ್ ಮಯೂರ ಸರ್, ಪ್ರಶಾಂತ್ ಮಯೂರ ಅಂತ.
ಫಸ್ಟ್ ನೇಮ್ ಅದ?
ಅಲ್ಲ ಸರ್, ಪ್ರಶಾಂತ್ ಮಯೂರ ಅನ್ನೋ ಸ್ಕ್ರೀನ್ ನೇಮ್.
ಮಯೂರ್ ಆ್ಯಡ್ ಆಗಿದೆ ಹೇಗೆ?
ಸರ್ ಕೇಳಿದ್ನಲ್ಲ, ಸ್ಕ್ರೀನಲ್ಲೂ ಹೇಳಿದ್ದೆ ನಾವು ಸ್ವಲ್ಪ ಅಣ್ಣವ್ರ ಫ್ಯಾನ್ ಅಂತ.
ಲಾಸ್ಟಲ್ಲೂ ಹೇಳಿದ್ದೀರಾ?
ಹೌದು ಸರ್, ಇದು ಮೂವಿ ಸ್ಟಾರ್ಟ್ ಆಗೋದು ಕೂಡ ಅಣ್ಣವ್ರ ವಾಯ್ಸಿಂದಾನೆ, ಎಂಡ್ ಆಗೋದು ಅಣ್ಣವ್ರ ವಾಯ್ಸಿಂದಾನೆ. ಸೊ ಆ್ಯಂಡ್ ಇದು ಸರ್ ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ನೀವು ಚಪ್ಪಾಳೆ ನೋಡೋಕೆ ಗೊತ್ತಾಯ್ತು, ಖುಷಿ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಇದಕ್ಕೆಲ್ಲ ಸಪೋರ್ಟ್ ತುಂಬ ಜನ ಸಪೋರ್ಟ್ ಮಾಡಿದ್ರು, ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು ಆ್ಯಂಡ್ ಆ್ಯಕ್ಟಿಂಗ್ ವೈಸ್ ಅದೆಲ್ಲ ನೀವೇ ಹೇಳ್ಬೇಕು. ಆ್ಯಂಡ್ ಪ್ರೊಡ್ಯೂಸರ್ಸ್ ಅಂತ ಹೇಳಿದ್ರೆ ಇಲ್ಲಿ ಬಂದಿದ್ದಾರೆ, ನನ್ನ ಪ್ರೊಡ್ಯೂಸರ್ಸ್ ಎಲ್ಲ ಇಲ್ಲೇ ಇದ್ದಾರೆ. ನಾನು ಒಬ್ಬನೇ ಅಂತಲ್ಲ, ಮಧುಚಂದ್ರ, ವನಿತಾ, ರಘುಪ್ರಸಾದ್, ಶಿವಕುಮಾರ್, ರಾಜೇಶ್ ಎಲ್ಲ ತುಂಬ ಜನ ಬಂದಿದ್ದಾರೆ, ಇಲ್ಲೇ ಇದ್ದಾರೆ ಎಲ್ಲ ಪ್ರೊಡ್ಯೂಸರ್ಸ್. ಸೊ ಎಲ್ಲರೂ ಸೇರಿ ಮಾಡಿರುವಂಥ ಚಿತ್ರ ಸರ್ ಇದು. ಹೇಳ್ಬೇಕಂದ್ರೆ ಮಯೂರ ಟಾಕೀಸ್ ವತಿಯಿಂದ ಇದು ಎರಡನೇ ಚಿತ್ರ. ಫಸ್ಟ್ ಒಂದು ಮೀ ಅಂಡ್ the parcel ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಅದಾದ್ಮೇಲೆ ತೆಲುಗು ಆಫರ್ ಬಂದಿತ್ತು, ಅದೊಂದೆರಡು ಮೂವಿ ಮಾಡಿ ನಿಂತೋಯ್ತು.
ಮಾಡಿದ್ದು. Journey is going on in this film industry. So ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ಅಂತ, ಒಂದು ಹೊಸದಾಗಿ ಏನಾದ್ರು ಪ್ರಯತ್ನ ಮಾಡಬೇಕು ಅಂತ ಒಂದು ವಿಷಯ ಮಾಡಿರ್ತಕ್ಕಂಥದ್ದು. ಅಂಡ್ ಕಂಪ್ಲೀಟ್ ಸಿಂಗ್ ಸೌಂಡ್ ಅಲ್ಲಿ ಮಾಡಿರುವಂತ ಮೂವಿ. ನೀವು ಕೇಳಿಸ್ಕೊಂಡಿರ್ಬೋದು, ನಿಮಗೆ ಸೌಂಡ್ ಹೆಂಗ್ ಅನ್ಸ್ತು ಏನು ಅಂತ. ಇವ್ರು ಹೇಳ್ತಾರೆ ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ ಅಂತ. ರಿಶಾನ್ ಆದಿತ್ಯ ಅಂತ, he did a very good job. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ರಿಶಾನ್ ಆದಿತ್ಯ ಅಂತ. ಅಂಡ್ ಎಡಿಟರ್ ಬಂದು ಉಜ್ವಲ್ ಗೌಡ ಅಂತ, ಉಜ್ವಲ್ ಗೌಡ ಅವ್ರು ಮಾಡಿದ್ದಾರೆ. And next very important thing, ನಿಮ್ಗೆ ಮೂವಿ ನೋಡಿದಾಗ ಎಲ್ಲ ಅನ್ಸುತ್ತೆ, ಲೈಟಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮ ಪಾಂಡ್ಯನ್ ಸರ್, ಪಾಂಡ್ಯನ್ ಕುಮಾರ್ ಸರ್ ಅವ್ರು ನನ್ನ ಫಸ್ಟ್ ಜರ್ನಿಯಿಂದ ಇದ್ದಾರೆ. ಫಸ್ಟ್ 7 ವರ್ಷದಿಂದ ನಾನು ಮೂವಿ ಮಾಡೋದಾಗ್ಲೂ ಅವರು ನನಗೆ ಕ್ಯಾಮ್ರಾ, ಈಗಲೂ ಅವರೇ ಕ್ಯಾಮ್ರಾ ನನಗೆ. ಸೊ ಒಂದು ಒಳ್ಳೆ ಬಾಂಡಿಂಗ್ ಇರೋದ್ರಿಂದ ಒಂದು ಒಳ್ಳೆ ಚಿತ್ರ ಬಂತು ಅಂತ ನನಗೆ ಅನಿಸ್ತಾ ಇದೆ. ನಿಮಗೆಲ್ಲ ಖುಷಿ ಆಗಿದೆ ಅಂತ ನನಗೂ ಅನಿಸ್ತಾ ಇದೆ. Let's see. So sir 33 minutes ಇದೆ, 33 ನಿಮಿಷ ಇದೆ ಸರ್.
ಇದು duration ಫೀಚರ್ ಫಿಲ್ಮ್ ಮಾಡ್ಬೇಕು
ಸರ್ ಫೀಚರ್ ಫಿಲ್ಮ್ಗೂ ಶಾರ್ಟ್ ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅನ್ನಿಸ್ತಾ. ಆ್ಯಂಡ್ ಫೀಚರ್ ಫಿಲ್ಮ್ ನಾನು ಮಾಡಿದ್ರೆ ನೋಡ್ತೀರಾ ಅಂತ ನನಗೆ ಗ್ಯಾರಂಟಿ ಇಲ್ಲ, ಟು ಬಿ ಫ್ರ್ಯಾಂಕ್.
ಜರ್ನಿ ಅಂತೀರಾ?
ನಿಜ ಸರ್. ಸೊ ನಮ್ಗೇನಂದ್ರೆ, ನಾನು ಹೇಳ್ದಲ್ಲ ಸರ್, ಆಲ್ರೆಡಿ 2 ಮೂವಿ ನಿಂತೋಗಿದೆ. ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಇದೆಲ್ಲ ಎಕ್ಸ್ಪೀರಿಯನ್ಸ್ ಅಲ್ಲಿ ನಮ್ಗೆ ಇದ್ದಿದ್ದ ಬಡ್ಜೆಟ್ ಲಿಮಿಟ್ಸ್ ಅಲ್ಲಿ ನಾವು ಏನ್ ಕೊಡ್ಬೋದು, ಏನ್ ನೋಡಿಸ್ಬೋದು ಅಂತ ನನಗೆ ಬೇರೆ ಒಂದು ಆಪ್ಷನ್ ಕಾಣಿಸ್ಲಿಲ್ಲ. ನಮ್ಗೆ ಇದ್ದಿದ್ದ ಬಡ್ಜೆಟ್ ಸರಿ, ಇದು ಕ್ರಾಸ್ ಮಾಡೋದು ಏನು ಮಾಡೋಕ್ಕಾಗಲ್ಲ, ಈ ಬಡ್ಜೆಟ್ ಅಲ್ಲಿ ನಾನು ಮೂವಿ ಅಂತೂ ಮಾಡೋಕ್ಕಾಗಲ್ಲ. What else ಏನ್ ಮಾಡ್ಬೋದು ಅಂತ ಕೇಳಿದಾಗ ನನ್ನ ಫ್ರೆಂಡ್ ಸರ್ಕಲ್ ಹತ್ರ ಎಲ್ಲ ಮಾತಾಡಿ ನನ್ನ ಕಡೆಯಿಂದ ಇಷ್ಟ ಆಗುತ್ತೆ. And main thing Ganesh Raju ಅಂತ, ಅವರು ಬಂದಿಲ್ಲ ಇಲ್ಲಿ, ಮೈನ್ ಪ್ರೊಡ್ಯೂಸರ್ ಅವ್ರು ಕೂಡ. ಏನ್ ಮಾಡ್ಬೋದು ಅಂತ ಅನ್ಕೊಂಡಾಗ ಇದೊಂದು ಐಡಿಯಾ ಬಂತು. ಸಿಂಗ್ ಸೌಂಡ್ ಅಲ್ಲಿ ಶಾರ್ಟ್ ಫಿಲ್ಮ್ ಸ್ವಲ್ಪ ದೊಡ್ಡದಾಗೆ ಮಾಡ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಮೇಡಮ್ ಹೇಳ್ತಾ ಇದ್ರು, ನಾನು ಇನ್ನೂ ಯಾವ್ದು ಶಾರ್ಟ್ ಫಿಲ್ಮ್ಗೆ ಆಂಕರ್ ಹೋಗಿರ್ಲಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಒಂದ್ಸಲ ಮಾಡ, ಒಂದ್ಸಲ ಟ್ರೈ ಮಾಡಿ ನೋಡೋಣ ಹೇಗಾಗುತ್ತೆ ಏನು ಅಂತ. ಅಂಡ್ ಸ್ವಲ್ಪ ಖರ್ಚು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ನಮ್ಮ ಬಡ್ಜೆಟ್ ಏನಿತ್ತು ಅದರೊಳಗಡೆ ಮೂವಿ ಅಂತೂ ಮಾಡೋಕ್ಕಾಗಲ್ಲ, ಒಂದು ಶಾರ್ಟ್ ಫಿಲ್ಮ್ ಮಾಡಿ ಕೊಡೋಣ ಅಂತ ಕೊಟ್ಟಿದ್ದೀನಿ ಸರ್. ಅಂಡ್ ಮೋರ್ ಓವರ್ ಇದನ್ನ ನಾನು ಹೇಗೆ ಹೆಂಗ್ ಕೊಡಬೇಕು ಏನೋ ನನಗೂ ಗೊತ್ತಿಲ್ಲ, ಜನಗಳಿಗೆ ಹೇಗೆ ತಲುಪಿಸ್ಬೇಕು ಅಂತ ನನಗೂ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ಇದು ಮಾಡ್ತಾ ಇದ್ದೀನಿ ಸರ್.
ರೆವಿನ್ಯೂ ಜನರೇಟ್ ಮಾಡೋದು ಬೇರೆ ಏನು ಆಪ್ಷನ್?
ಸರ್ ನನಗೆ ಬೇರೆ ಏನೋ ಆಪ್ಷನ್ಸ್ ಅಂತ ಗೊತ್ತಾಗ್ಲಿಲ್ಲ ಸರ್. ಒಂದು ಏನಂದ್ರೆ, ಈಗ ಸರ್ ನಂದು ಯೂಟ್ಯೂಬ್ ಚಾನಲ್ ಇದೆ, ಅಫ್ಕೋರ್ಸ್ ಅಲ್ಲೂ ನಿಮ್ ಸಬ್ಸ್ಕ್ರೈಬರ್ಸು ಮತ್ತೆ ಎಲ್ಲ ಕೌಂಟ್ ಆಗುತ್ತೆ ಮೋಸ್ಟ್ ಆಫ್ the thing.
ಯೂಟ್ಯೂಬ್ ಇಲ್ವಾ?
ಇಲ್ಲಿ ಏನಂದ್ರೆ ನಾನು ಅದಕ್ಕೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ಬಂದಿದ್ದು ಲಾಸ್ಟ್ ಮೂಮೆಂಟ್ ಅಲ್ಲಿ. ನಾನು ಏನು ಅನ್ಕೊಂಡೆ, 20 ರುಪೀಸ್. ಈಗ ನೀವು ಯಾವ್ದಾದ್ರು ಒಂದು ಮೂವಿ ನೋಡಕ್ ಹೋದಾಗ ನೀವು ಫಸ್ಟ್ ಟಿಕೆಟ್ ಕೊಟ್ಟು ನೋಡ್ತೀರಾ, ಇಷ್ಟ ಆದ್ರೆ, ಇಷ್ಟ ಆಗದೆ ಇದ್ರು ಒಂದ್ಸಲ ದುಡ್ಡು ಕೊಟ್ಟು ನೋಡ್ತೀರಾ. ಇಲ್ಲಿ ನಾನು ನಿಮ್ಗೆ ಇಷ್ಟ ಆದ್ರೆ ಒಂದು 20 ರೂಪಾಯಿ just like token of appreciation ಅಂತ ಹೇಳಿ, if you interest, if you really like it, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಯ್ತು ಅಂದ್ರೆ ಕೊಡ್ಬೋದು. ಅಂಡ್ ಇಲ್ಲ ಆಕ್ಟಿಂಗ್ ಇಷ್ಟ ಆಗಿರ್ಬೋದು, ಇಲ್ಲ ಸಿನಿಮಾಟೋಗ್ರಫಿ ಇಷ್ಟ ಆಗಿರ್ಬೋದು, ಇಲ್ಲ ಮ್ಯೂಸಿಕ್ ಇಷ್ಟ ಆಗಿರ್ಬೋದು, ಏನೋ ಒಂದು ಹೊಗಳ್ತಾ ಇರೋ ತರ ಒಂದು 20 ರೂಪಾಯಿ ಅದು ಕೊಟ್ರೆ ನಮಗೂ ಹೆಲ್ಪ್ ಆಗುತ್ತೆ. ಅಂಡ್ ಇನ್ನೊಂದೇನಂದ್ರೆ, ಇದೇನಾದ್ರು ಸಕ್ಸಸ್ ಆದ್ರೆ ಮುಂದೆ ನಂತರ 100 ಜನ ಬರ್ತಾರೆ, ಶಾರ್ಟ್ ಫಿಲ್ಮ್ ಏನೋ ಇದೆ ಅಂತ. ಈ ಫೇಲ್ ಆಯ್ತು ಅಂದ್ರೆ ಅವ್ನು ಆಲ್ರೆಡಿ ಮಾಡ್ಬಿಟ್ಟಿದ್ದಾನೆ, ಇದು ಬೇಡ ಅಂತ ಸುಮ್ಮನೆ ಆಗ್ತಾನೆ, ದುಡ್ಡು ಸೇವ್ ಮಾಡ್ಕೊತಾನೆ. So this is a thing.
Yes sir, yes sir.
ಕೇಳೋದು ಇದು old concept ಅಲ್ಲ.
ಅಂದ್ರೆ ಅದನ್ನೇ ಮಾರ್ಕೆಟಿಂಗ್ ಮಾಡೋದು ನ್ಯೂ ಕಾನ್ಸೆಪ್ಟ್ ಸರ್. ದುಡ್ಡು ಅನ್ನೋದು ಮಾಡಿದ್ರೆ ಗೊತ್ತಿಲ್ಲ ಸರ್.
ಇದನ್ನೇ ಮಾರ್ಕೆಟಿಂಗ್ ಮಾಡಿದ್ದಾರೆ ಆಲ್ರೆಡಿ.
ನಂದು ದಯವಿಟ್ಟು ಮಾರ್ಕೆಟಿಂಗ್ ಮಾಡಿ ಪ್ಲೀಸ್ ಅಂತ ನಾನು ಹೇಳ್ಕೊತೀನಿ sir.
Producer ರೆಡಿಯಾಗಿ ಬಂದು ನೋಡಿ ರೆಡಿ ಆದ್ರೆ ಕಾನ್ಸೆಪ್ಟ್ ರೆಡಿ ಇದೆಯಲ್ಲ.
Yes sir, it's absolutely yes sir. ನನ್ನ ಹತ್ರ ಕಾನ್ಸೆಪ್ಟ್ಸ್ ರೆಡಿ ಇದೆ ಸರ್. ಕಾನ್ಸೆಪ್ಟ್ಸ್ ಕೂಡ ರೆಡಿ ಇದೆ. ನಾವು ಆಲ್ರೆಡಿ ಸರಿ ಸರ್
ಯಾರ್ಯಾರು ಪಿಚ್ ಮಾಡಿದ್ರೆ ಅದು ಯಾರ್ಯಾರು ಪಿಚ್ ಮಾಡಿದ್ರೆ ಪ್ರೊಡ್ಯೂಸರ್ಸ್?
ಸರ್ ಕೆಲವೊಬ್ಬರಿಗೆ ಪಿಚ್ ಮಾಡಿದ್ದೀನಿ ಸರ್. ಅಂದ್ರೆ ಈ 1.5 ವರ್ಷದಿಂದ ಅಂತೂ ನಾನು ಫೀಚರ್ ಫಿಲ್ಮ್ಸ್ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ. ನನ್ನ ಸ್ಕ್ರಿಪ್ಟ್ಸ್ ಎಲ್ಲ ಆಗಿದೆ, ಆಲ್ಮೋಸ್ಟ್ ಒಂದು 3 to 4 scripts ಆಗಿದೆ. ನಿಮ್ಮ ಕಡೆಯಿಂದ ನಾನು ಇಷ್ಟೇ ನಾನು ಹೇಳ್ಕೊಳ್ಳೋದು, ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಇಬ್ರು ಮೂರು ಜನ ಪ್ರೊಡ್ಯೂಸರ್ಸ್ ಹೋದ್ರು we will be happy. At least ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಒಂದು ಚಾನ್ಸ್ ಸಿಕ್ಕಿದ್ರು ನಾನು ಖುಷಿ ಆಗ್ತೀನಿ. ಇಲ್ಲ ನಮ್ಮ ಕ್ಯಾಮ್ರಾಮನ್ ಸಿಕ್ಕರು ನಂಗೆ ಒಂಥರ ಖುಷಿ. ಯಾರಾದ್ರೂ ಒಬ್ರು ಸಿಕ್ಕಿ ಹೀರೋಯಿನ್ ಚಾನ್ಸ್ ಬಂದ್ರೆ ಒಂಥರ ಹೇಳ್ತಾರೆ ಸರ್ ಚಾನ್ಸ್ ಸಿಕ್ತು ಅಂತ, be so happy for that. ನನಗೂ ಖುಷಿ ಆಗುತ್ತೆ, ನನಗೂ ಚಾನ್ಸ್ ಸಿಕ್ಕರು ಇನ್ನೂ ಡಬಲ್ ಖುಷಿ ಆಗ್ತೀನಿ ನಾನು. ಸೊ ಅಫ್ಕೋರ್ಸ್ ಇದನ್ನ ರೆವೆನ್ಯೂ ಜನರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಕಡೆಯಿಂದ ಯಾವ್ದಾದ್ರು ಪ್ರೊಡ್ಯೂಸರ್ಸ್ ಬಂದ್ರೆ I be very happy, ತುಂಬಾ ಖುಷಿ ಆಗುತ್ತೆ ಸರ್. ಸರ್ ಪೋಸ್ಟರ್ ಡಿಸೈನ್ ಬಂದ್ಬಿಟ್ಟು ಇಲ್ಲೇ ನಂದು ನಾಚು ಅಂತ ಒಂದು ಮಾಡಿದ್ದಾರೆ, ನಂದು ಅಂತ ಒಬ್ರು, ಆಮೇಲೆ ಪ್ರಮೋದ್ ಅಂತ ಒಬ್ರು ಮಾಡಿದ್ದಾರೆ sir. Yeah, thank you sir. So complete ಏನಂದ್ರೆ ನಾವು ಫಸ್ಟ್ ಕಲರ್ ಪ್ಯಾಲೆಟ್ಸ್ ಇಂದ ಹಿಡಿದು ನೀವು ಏನಾದ್ರು ಪ್ರತಿಯೊಂದು ವರ್ಕೌಟ್ ಮಾಡಿನೇ ಮಾಡಿದ್ದು, ಯಾವುದು ಸುಮ್ಮನೆ ಇದ್ರಲ್ಲಿ ಹೋಗ್ಲಿಲ್ಲ. ಸೊ
ಎಷ್ಟು ದಿನ?
ಸರ್ ಆಲ್ಮೋಸ್ಟ್ ನಿಮ್ಗೆ ಒಂದು 4 to 5 6 5 6 5 6 days sir. Call sheet ಲೆಕ್ಕ ತಗೊಂಡ್ರೆ ಸುಮಾರು ಒಂದು 8 to 9 ಆಗುತ್ತೆ, 8 to 9 days ಆಗುತ್ತೆ sir. 8 to 9 call sheets ಆಗುತ್ತೆ ಅಷ್ಟರಲ್ಲಿ ಶೂಟ್ ಮಾಡಿದ್ದು. ಆ್ಯಂಡ್ ನಮಗೆ ಲೊಕೇಶನ್ಸ್ ಎಲ್ಲ ಪೇಯ್ಡ್ ಲೊಕೇಶನ್ಸ್ ಸಿಕ್ಕಿದ್ರಿಂದ ಫ್ರೀ ಲೊಕೇಶನ್ ಸಿಗಲಿಲ್ಲ. ಸೊ ಅದು ಮುಗಿಸ್ಕೊಂಡು ಬಟ್ it ಅದು ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಿ ಬಂತು ಅಂತ ನನಗೆ ಅನಿಸ್ತಾ ಇದೆ.
ಎಷ್ಟು ಖರ್ಚಾಗಿದೆ?
ಸರ್ ಒಂದು ಆಲ್ಮೋಸ್ಟ್ ಇದು ಸಿಂಗ್ ಸೌಂಡಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲೇ ನಮ್ಗೆ ಖರ್ಚು ಜಾಸ್ತಿ ಆಯಿತು. ಆ್ಯಂಡ್ ಆಲ್ಮೋಸ್ಟ್ ಒಂದು 5.5 ಲ್ಯಾಕ್ಸ್ವರೆಗೂ ಖರ್ಚಾಗಿದೆ, 5 to 5.5 ಲ್ಯಾಕ್ಸ್ವರೆಗೂ ಖರ್ಚಾಗಿದೆ ಸರ್. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ನೀವು ನೋಡಿದಾಗ ನೈಟ್ ಶೂಟ್ ಸ್ವಲ್ಪ ಜಾಸ್ತಿ ಇತ್ತು. And thank you sir.
ಒಳ್ಳೆ ಕ್ವಾಲಿಟಿ ಕೊಟ್ಟಿದೆ.
At least ಎಲ್ಲರೂ ಹೇಳಿದ್ರೆ ಅದು ನಮಗೊಂಥರ ಖುಷಿ, ಓಕೆ ನಾವು ಮಾಡಿದ್ದೀವಿ ಅಂತ. ಇದೇ ಥರ ಸಪೋರ್ಟ್ ಮಾಡಿ, ಸಪೋರ್ಟ್ ನಿಮ್ಮ support very important sir.
Cinema ಮಾಡ್ಬೇಕು.
Sir thank you sir, thank you so much sir. ಆದಷ್ಟು ಬೇಗ ಈ ಮಾತು ಪ್ರೊಡ್ಯೂಸರ್ ಕಡೆಯಿಂದ ಬಂದರೆ ಇನ್ನೂ ತುಂಬ ಖುಷಿ ಆಗುತ್ತೆ sir. Thank you so much for your words. Thank you sir, thank you so much. ನಿಮ್ಗೆ ಏನು ಅನ್ಸುತ್ತೆ ನೀವು ನಮ್ಮ ಹತ್ರ ಹೇಳೋದು ನಮ್ಗೆ ತುಂಬ ಖುಷಿ ಆಗುತ್ತೆ ಸರ್. ಎಸ್
ನೀವು ಬೆಂಗಳೂರಿನವರ? ಯಾವ ಊರಿನವ್ರು? ಎಲ್ಲಿನವ್ರು ನೀವು? ಬ್ಯಾಂಗ್ಳೂರ್ನವ್ರು?
ಸರ್, ನಾನು ಬೆಂಗಳೂರವನೇ ಸರ್. ನಾನು ಮೂವಿಯಲ್ಲಿ ಹೇಳಿದಾಗ ನಾನು ಊರು ಬಂದು ತೊರೆನಾಕ್ಷನ್ ಅಂತ ಹೆಸರು ಇರ್ಬೇಕಾ, ನಾನು ಬೆಂಗಳೂರವನೇ ಸರ್.
ಅವರು ತುಮಕೂರು, ಅದಕ್ಕೆ ಕ್ರಾಸ್ ಚೆಕ್
ಓಕೆ ಸರ್, ಹತ್ರನೇ. ಹಾಂ ಹತ್ರ ಸರ್.
ಪ್ರೊಡ್ಯೂಸರ್ನ ಪಿಚ್ ಮಾಡಕ್ಕೆ ಅಲ್ಲಿ PR Venkatesh ಅಂತ ಇರ್ತಾರೆ, ಅವರನ್ನು ಇಟ್ಕೊಳ್ಳಿ.
ಯಾಕೆ ಖಂಡಿತ ಸರ್.
ಪಿಚ್ ಬಾಲ್ ಬೋನ್ಸ್ ಎಲ್ಲ ಹಾಕೊಡ್ತಾರೆ, ತೊಂದರೆ ಇಲ್ಲ.
And I would like to add one thing. ಈ ಸಿನಿಮಾ ನಮ್ಮ ಶಾರ್ಟ್ ಫಿಲ್ಮ್ ಏನಿದೆ ಇದು ತೆಲುಗುನಲ್ಲಿ ಕೂಡ ಬರ್ತಾ ಇದೆ. ತೆಲುಗು ರೈಟ್ಸ್ ಕೂಡ ಅದನ್ನ ಪಡ್ಕೊಂಡಿದ್ದಾರೆ.
ಎಸ್ ಎಸ್ ಆಕ್ಚುಲಿ ಏನಂದ್ರೆ ಇನ್ನೊಂದು ಥಿಂಗ್ ಏನಂದ್ರೆ ಇದನ್ನ ನಾನು ತೆಲುಗು ಮಾಡಿದ್ದೀನಿ, ಎರಡು ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ದೀನಿ, ಕನ್ನಡ ತೆಲುಗು ಎರಡು ಲ್ಯಾಂಗ್ವೇಜ್ ಅಲ್ಲಿ ಮಾಡಿರೋದು. ಅದರಲ್ಲಿ ಡಬ್ ಮಾಡಿದ್ದೀನಿ ನಾನು. ಅಲ್ಲಿ ಒಂದು ಚಾನಲ್ಗೆ ಆಲ್ರೆಡಿ ಇದು ಮಾಡಿ ಆಲ್ಮೋಸ್ಟ್ 21st release ಆಗ್ತಿದೆ. ಅಲ್ಲಿ ಕೂಡ 21st release ಆಗ್ತಾ ಇದೆ ಸರ್.
ಬೈಲಿಂಗಲ್ ಮೂವಿ ಅನ್ಬೋದು, ಎರಡು ಲ್ಯಾಂಗ್ವೇಜ್ ಬರುತ್ತೆ ಸರ್. ಎಸ್ ಸರ್, ಇರ್ತಾರೆ ಸರ್. ಅಂದರೆ ಅದರ ಪ್ರಿಟೆಕ್ಸ್ಟ್ ಅಂದರೆ ಸ್ವಲ್ಪ ಹಿಂದಿನ ಸೀನ್ಸ್ ಕೆಲವು ಚೇಂಜಸ್ ಇರುತ್ತೆ, ಡೈಲಾಗ್ಸ್ ಎಲ್ಲ ಚೇಂಜ್ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಕೆಲವು ಚೇಂಜಸ್ ಮಾಡ್ಕೊಂಡಿದ್ದೀವಿ. ಯಾ ಸರ್,
ಅಲ್ಲ.
ಅರ್ಥ ಆಗಲಿಲ್ಲ ಸರ್.
ಇಲ್ಲಿ ರಾಜ್ಕುಮಾರ್ ಆಗಿದ್ರಲ್ವಾ, ಅಲ್ಲಿ ಯಾರನ್ನ ತೆಲುಗು ಇವನ್ನ
ಸರ್, ಆಗಲೇ ನಾವು ಕನ್ನಡ ಮಾಡಿದಾಗಲೇ ಫುಲ್ ನಮ್ಮ ಪಾಕೆಟ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಸೊ ತೆಲುಗು ಮಾಡಿ ಅಲ್ಲಿ NTR ಸರ್ನ ಆ್ಯಡ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತು. ಸೊ ಆ್ಯಂಡ್ ಅಣ್ಣವರು ಅಂದ್ರೆ ಸರ್, ಅಣ್ಣವರು ಸರ್ ಅಂದ್ರೆ ಯೂನಿವರ್ಸಲ್ ಫಿಲ್ಮ್, ಅಣ್ಣವರು ಯೂನಿವರ್ಸಲ್ ಸರ್ ಅವರು. ನಾವಿಲ್ಲಿ ಅಲ್ಲಿ ಅಭಿಮಾನಿ ಕೂಡ ಇದ್ದಾರೆ, ಅಭಿಮಾನಿಗಳು ಕೂಡ ಇದ್ದಾರಲ್ಲ ಸರ್.
ಅಲ್ಲಲ್ಲ,
ಸರ್ ಸರ್
ಎಲ್ಲದಕ್ಕಿಂತ ಅಣ್ಣ ಅವರು NTR ಒಳ್ಳೆ.
ಅಲ್ಲ, ಒಳ್ಳೆ ಫ್ರೆಂಡ್ಸ್.
ಹೋಗ್ತಾರೆ ಸರ್, ಹೋಗ್ತಾರೆ ಅಂತ ಅನ್ಸುತ್ತೆ ಸರ್, ಹೋಗ್ತಾರೆ ಸರ್.
200% ಹೋಗ್ತಾರೆ.
ಅದೇ ಸರ್, ಸರ್ ನಮ್ದು ಇಲ್ಲಿ ಲ್ಯಾಂಗ್ವೇಜ್ ಅಥವಾ ಏನು ಅದೇನಿಲ್ಲ, ನಾವು ಕಲೆ ನಂಬ್ಕೊಂಡು ಬಂದಿದ್ದೀವಿ. ಸೊ ಆ ಪಾಯಿಂಟ್ ಆಫ್ ವ್ಯೂ ಇಂದ ಒಪ್ಕೊಳ್ತಾರೆ ಅಂತ ನನ್ನ ಒಂದು ಅನಿಸಿಕೆ ಸರ್. ಅಂಡ್ ಮೋರ್ ಇನ್ನೊಂದು ಏನು ಅಂದ್ರೆ ಸರ್, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರ ಅಂದ್ಮೇಲೆ ನೀವು ತುಂಬಾ, ನನಗೆ ಗೊತ್ತಿಲ್ಲ ಶಾರ್ಟ್ ಫಿಲ್ಮ್ಸ್ ನೀವು ಎಷ್ಟು ಪ್ರೆಸ್ ಮೀಟಿಂಗ್ ಮಾಡಿರೋದು, ಬಟ್ ತುಂಬಾ ಜನ ನೀವು ಮೂವಿ ನೋಡಿ ಇವಾಗ ಶಾರ್ಟ್ ಫಿಲ್ಮ್ ನೋಡಿದಾಗ ನಿಮ್ಗೆ ಇಷ್ಟ ಏನೋ ಒಂದು ಹೊಸ ಪ್ರಯತ್ನ ಪಟ್ಟಿದ್ದಾರೆ ಅಂತ.
ಇದು ಕಲೆ ಮತ್ತೆ ಕೊಲೆ ಎರಡೂ ಇದೆ.
Yes sir, yes sir,
Jagadish sir ಇದೆ ನೆಕ್ಸ್ಟ್ ಮೈನ್ ಲೈನ್ಸ್ ನಾಳೆ ರೈಟಿಂಗ್ ಅಲ್ಲಿ. Okay, thank you.
yes sir, ತುಂಬಾ ಖುಷಿ ಆಯ್ತು ಸರ್, ನಿಮ್ಮ ರಿವ್ಯೂಸ್ ತುಂಬಾ ಖುಷಿ ಆಯ್ತು sir. Thank you so much.
ಅಲ್ಲ, ತುಂಬಾ ಪ್ರೆಸ್ ಮೀಟ್ ಅಟೆಂಡ್ ಮಾಡಿದ್ವಿ short film.
Yes sir. So ನಿಮ್ಗೆ ಏನೋ ಒಂದು ಎಲ್ಲ ಚೆನ್ನಾಗಿದೆ ಒಂಥರ ಮಾಡಿದ್ರೆ ಅಂದಾಗ ನಮಗೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬೂಸ್ಟ್ ಅಪ್ ಆಗಿದೆ ಸರ್.
11,500 11,500 ರೂಪಾಯಿ ಖರ್ಚು ಮಾಡಿ BM Giriraj ಅವರು ಒಂದು ಶಾರ್ಟ್ ಫಿಲ್ಮ್ ಮಾಡಿ ನವಿಲಾದವರು ಅಲ್ಲಿಂದ ಹಿಡಿದು ಅದನ್ನ ಎಲ್ಲ.
ಹ್ಞೂ ಎಸ್ ಸರ್, ಹೌದು. ಹ್ಞೂ ಸೊ ಏನಂದ್ರೆ ಅಟ್ಲೀಸ್ಟ್ ಇದು ಮಾಡಿರೋದ್ರಿಂದ ಮುಂದೆ ನಮಗೂ ಪ್ರೊಡ್ಯೂಸರ್ ಹುಡ್ಕೋದಕ್ಕೆ ಸ್ವಲ್ಪ ಈಸಿ ಆಗ್ಬೋದು. ಏನೇನಿದೆ ಎಲ್ಲ ಇದರಿಂದ ಪಾಸಿಬಿಲಿಟೀಸ್ ಏನೇನಿದೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲ ಆಗೋದು ಒಳ್ಳೇದೆ. ಯಾರಿಗೆ ಚಾನ್ಸ್ ಸಿಕ್ಕರೂ ನಂಗೆ ತುಂಬಾ ಖುಷಿ ಆಗುತ್ತೆ, ನನಗೆ ಚಾನ್ಸ್ ಸಿಕ್ಕರೆ ಅವ್ರಿಗೂ ಖುಷಿ ಆಗುತ್ತೆ ಸರ್.
ಶಾರ್ಟ್ ಫಿಲ್ಮ್ ಮೊನ್ನೆ ಇದಿತ್ತು ನಾಗಚೆಟ್ಟಿ ಅವ್ರದ್ದು, ಹಾಕ್ಕೊಡ್ಬೇಕಾಯ್ತು ಅಲ್ಲಿ.
ಆ ಟೈಮಲ್ಲಿ ನನಗೆ ಇನ್ಫಾರ್ಮೇಶನ್ ಇರಲಿಲ್ಲ, ಆ್ಯಂಡ್ ಇನ್ನೊಂದು ನನಗೆ ಗೊತ್ತಿರಲಿಲ್ಲ ಸರ್ ಅದು.
ಇಲ್ಲ ಆಯ್ತಾ? ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಸ್ ನಡೀತಾ ಇದೆ.
Yes sir, yes
ಅದೆಲ್ಲದಕ್ಕೂ ನೀವು ಅದನ್ನ ಸಬ್ಮಿಟ್ ಮಾಡಿ, ನಿಮ್ಮಲ್ಲಿ ಮುಂದಕ್ಕೆ ಹೆಲ್ಪ್ ಆಗುತ್ತೆ.
sure sir, ಖಂಡಿತ.
అందరికీ ನಮಸ್ಕಾರ ಸರ್. ನಾನು ಜಾಸ್ತಿ ಮಾತಾಡಲ್ಲ,
ಕಾಣಿಸುತ್ತೆ.
ನಮ್ಮ ವರ್ಕ್ ಮಾತಾಡ್ಬೇಕಂತ ಸರ್. ತುಂಬಾ ದಿವಸ ಇವರು ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಇವಾಗ ಯಾವ್ದಾದ್ರು ಒಂದು ಒಳ್ಳೇದು ಮಾಡ್ಬೇಕಂತ ಈ ಪ್ರಾಜೆಕ್ಟ್ ನಾನು ಮಾಡಿದ್ದೀನಿ ಸರ್.
ಇದಕ್ಕೆ ಮುಂಚೆ ಯಾವ್ದೋ ವರ್ಕ್ ಮಾಡಿದ್ರೆ?
ಸರ್,
ಇದಕ್ಕೆ ಮುಂಚೆ ಬೇರೆ ಯಾವ್ದಾದ್ರು ವರ್ಕ್ ಮಾಡಿದ್ರೆ ಸಿನಿಮಾ?
ಎರಡು ಮೂವಿ ರಿಲೀಸ್ ಆಯ್ತು ಸರ್ ಆಕ್ಚುಲಿ ತಮಿಳ್,
ಯಾವ್ದು?
ಚಿನ್ನಂಚಿರುಕಿಳಿಯೇ, ಪಾರ್ಕ್. ಇವಾಗ ಎರಡು ಮೂವಿ, ಒಂದು ಮೂವಿ ಪೋಸ್ಟ್ ಪ್ರೊಡಕ್ಷನ್ ಇದೆ, ಒಂದು ಮೂವಿ ಒಂದು ಶೆಡ್ಯೂಲ್ ಫಿನಿಶ್ ಆಗಿದೆ. ಇಲ್ಲ ಸರ್, ನಾನು ಬೇಕಷ್ಟು ಮಾಡಿದ್ದೀನಿ ಸರ್ ಆ್ಯಡ್ ಫಿಲ್ಮ್ಸ್. ಇದು ಇವ್ರ ಜೊತೆ ಎರಡನೇ ಮಾಡ್ತಾ ಇದ್ದೀನಿ. Me and the Parcel first short film ಮಾಡಿದ್ದೀನಿ. ನೆಕ್ಸ್ಟ್.
Thank you.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯುಕ್ತ ಅಂತ. ಜೋಕರ್ ಆಕ್ಟರ್ ನಮ್ಮ short film, actually short film ಹೇಳ್ಬೋದು. It was Prashanth dream project ಅಂತಾನೆ ಹೇಳ್ಬೋದು. ಒಂದು ಹೊಸ ಪಯಣ. ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆಯ್ತಾ? Thank you so much. ಇನ್ನೊಂದು ಹೇಳ್ಬೇಕಾದ್ರೆ, thank you so much Prashanth sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ನನ್ನ ಕಾಸ್ಟಿಂಗ್ ಮಾಡೋರು ಲಿಯಾ ಮಚ್ಚಿ ಸಿಟ್ಟಿಂಗ್ ರೈಟ್ there, ಅಲ್ಲಿ ಕೂತಿದ್ದಾರೆ. Thank you so much. I think ಇಡೀ ಟೀಮ್ ತುಂಬ ಚೆನ್ನಾಗಿತ್ತು, ತುಂಬಾನೇ ಖುಷಿ ಆಯಿತು. ಆಲ್ಮೋಸ್ಟ್ ಒಂದು 5-6 ದಿನ ಒಳಗಡೆ ನಾವು ಶೂಟಿಂಗ್ ಮುಗಿಸಿರೋದು. ಸೊ ಒಂದೇ ಜಾಗದಲ್ಲಿ ಈ ಥರ, ಅಂದರೆ ಒಂದು ಫ್ಯಾಮಿಲಿ ಥರ ಕೆಲಸ ಮಾಡಿದ್ರೆ ಖುಷಿ ಆಗುತ್ತೆ. ಇಡೀ ಟೀಮ್ ಜೊತೆ ಕೆಲಸ ಮಾಡುವಾಗ ಒಂದು ಏನಾದರೂ ಕಲಿಯೋ ಥರ ಇತ್ತು. Because ಅಷ್ಟೊಂದು ಜನ ಇರ್ತಾರೆ ಒಂದೇ ಜಾಗದಲ್ಲಿ. ಅಂದ್ರೆ ಪ್ರತಿಯೊಬ್ಬರ ಕಡೆ ಒಂದು ಏನೋ ಹೇಳಕ್ಕಿರುತ್ತೆ. Everybody has their own opinion. ಎಲ್ಲರೂ ಫ್ರೆಶರ್ಸ್. ನಮ್ಮ ಸಿನಿಮಾಗಳು ಒಂದ್ ಕಡೆ ಸಿಕ್ಕಿದ್ರೆ ಗೊತ್ತಲ್ಲ, ಒಂಥರ ಬೇರೆ ಥರ ನಮ್ ಜಲ್ಲೋಶ್ ಇರುತ್ತೆ. Everybody so happy and excited to do something. ಇನ್ನೊಂದು ನಮ್ಮ ಪಾಂಡ್ಯನ್ ಸರ್ ಬಗ್ಗೆ ಹೇಳ್ಬೇಕಾದ್ರೆ, I think he showed me very beautiful. ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. The lights, ಎಲ್ಲರೂ, I think everybody has done a beautiful job. Thank you so much. Thank you. ಇಲ್ಲ ಸರ್, ಆ್ಯಕ್ಚುಲಿ ಇದು ನನ್ನ ನಾಲ್ಕನೇದು ಆ್ಯಕ್ಚುಲಿ ಹೇಳ್ಬೋದು ಮೂವಿ. ಇದಕ್ಕೆ ಮುಂಚೆ ನಾನು ಆಗಲೇ ಕನ್ನಡ ಮೂವೀಸ್ ಮಾಡಿದ್ದೀನಿ. ಮೂರು ಕನ್ನಡ ಮೂವೀಸ್, ಒಂದು ತಮಿಳ್ ಮೂವಿ, ತಮಿಳ್ ಮತ್ತು ಮಲಯಾಳಂ ಬೈಲಿಂಗ್ವಲ್ ಮಾಡಿದ್ದೀನಿ. ಹೇಳ್ಬಾರ್ದು ಆ್ಯಕ್ಚುಲಿ. ಇಲ್ಲ, ರಿಲೀಸ್ ಆಗಿಲ್ಲ. ಆದರೆ ಇವಾಗ ಸೊ ರೀಸೆಂಟ್ಲಿ ನಾನು ಮಾಡಿರೋದು ಮೂವಿ ವಲ್ಲಭ ಅಂತ, ಪ್ರಮೋದ್ ಶೆಟ್ಟಿ ಸರ್ ಜೊತೆ as a lead. So almost ನಿಮಗೆ ಆದಷ್ಟು ಬೇಗ ಸಿನಿಮಾದಲ್ಲಿ ಕಾಣಿಸ್ತೀನಿ. So thank you so much. Thank you, thank you, thank you.
Thank you. So
ಹೌದು, ನಾನು ಬ್ಯಾಂಗ್ಳೂರ್ ಬಂದು ಆಲ್ಮೋಸ್ಟ್ ಒಂದು 3.5 ವರ್ಷ ಆಗಿದೆ. ನಾವು ಮರಾಠಿದವರು, ಸೊ ಬ್ಯಾಂಗ್ಳೂರ್ ಬಂದು ಕನ್ನಡ ಕಲ್ತಿದ್ದೀನಿ. ಹೌದು. ಸಾರಿ, ಸೇದಿರೋದು ಸರ್. ಹೌದು, ಇನ್ನೊಂದು ಹೇಳ್ಬೇಕಾದ್ರೆ, ನಾನು ನಿಜ ಆನೆಸ್ಟ್ಲಿ ಹೇಳ್ಬೇಕಾದ್ರೆ ನಾನು ಸಿಗರೇಟ್ ಸೇದಲ್ಲ. It was just ಬರೀ ಸಿನಿಮಾಗೋಸ್ಕರ ನಾನು ಸೇದಿದ್ದೀನಿ. It is my humble request, ದಯವಿಟ್ಟು ಯಾರು ಸಿಗರೇಟ್ ಸೇದಕ್ಕೆ ಹೋಗ್ಬೇಡಿ. So not good thing. So just for the ಸಿನಿಮಾಗೋಸ್ಕರ ಮಾಡಿದ್ದೀನಿ. Because cinema ನಿಜ ಏನ್ ಹೇಳ್ಬೇಕಾದ್ರೆ, whatever we do in real life ಅದೇ ನಾವು ತೋರಿಸ್ತೀವಿ. ಏನಾದ್ರು ಕತೆ, ಈಗ ರೊಮ್ಯಾಂಟಿಕ್ ಸ್ಟೋರಿ ಇದ್ದಿದ್ರೆ ಆಬ್ವಿಯಸ್ಲಿ ಒಂದು ಕ್ಲೋಸ್ನೆಸ್ ಇರುತ್ತೆ. ಸೊ ನಾವು ನಿಜ ಜೀವನದಲ್ಲಿ ನಾವು ಏನ್ ಮಾಡ್ತೀವಿ, ವಿ ಆಕ್ಟರ್ಸ್ ನೋ, ನಮ್ಮಲ್ಲಿ ತುಂಬಾ ಎಕ್ಸ್ಪೆರಿಮೆಂಟ್ ಇರುತ್ತೆ, ನಾವು ಏನೇನೋ ಮಾಡ್ಬೇಕು. So it is a personal choice. I thought ನಾನು ಮಾಡ್ಬೇಕು, ನಾನು ಮಾಡ್ತೀನಿ, it's okay. So ಬರೀ ಸ್ಕ್ರೀನ್ಗೋಸ್ಕರ ನಾನು ಮಾಡಿದ್ದು. I will still request, ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. I do not initiate any of this substances. Thank you. I think ಒಂದು 6-7 ಟೇಕ್ ಸರ್. ಆಬ್ವಿಯಸ್ಲಿ ಒಂದೇ ಟೇಕಲ್ಲಿ ಹೆಂಗ್ ಮಾಡೋಕ್ಕಾಗುತ್ತೆ? ಇಲ್ಲ, ಒಂದ್ 6-7 ಟೇಕ್ ಸರ್.
ಎಷ್ಟು ಪ್ಯಾಕ್ ಸಿಗರೇಟ್ ಸೇದಿದ್ರು ಹೇಳ್ಬೇಕೇನು?
ಕೆಮ್ಮು ಬಂತು ಮೋಕ್ಷ ಸರ್. ನೀವು ಇನ್ನೊಂದ್ಸತಿ ಈಗ 6 ಗಂಟೆಗೆ ಯೂಟ್ಯೂಬ್ ಅಲ್ಲಿ ಬರುತ್ತೆ, ಝೂಮ್ ಮಾಡ್ಕೊಂಡು ನೋಡಿ ಎಲ್ಲ.
And for the first time, Mokshit sir is asking double question.
Sir, ನಿಜ ಹೇಳಿದ್ರೆ even I'm a journalist student, so I know, yeah, as a professional I'm a journalist student. So journalist ಆದ್ಮೇಲೆ ನಾನು ಸೌತ್ ಇಂಡಸ್ಟ್ರಿಗೆ ಬಂದಿರೋದು. ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದಾನೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಆದರೆ ನಮ್ಮ ಕೋವಿಡ್ ಟೈಮಲ್ಲಿ ಕೇಳಿದ್ರು ನೀನೇನಾದರೂ ಮಾಡಬೇಕು ಅಂತ. ಸೊ ಅದಾದ್ಮೇಲೆ ನನಗೆ ಒಂದು ತೆಲುಗು ಮೂವಿಯಲ್ಲಿ ಅವಕಾಶ ಸಿಕ್ತು. ಆದರೆ ಯಾವುದೋ ಕಾರಣಕ್ಕೆ ಆ ಮೂವಿ ಆಗಲಿಲ್ಲ, it was scrap. But ಹಣೆ ಬಾರ ಏನಪ್ಪಾ ಅಂದ್ರೆ ನಮ್ಮ ಕನ್ನಡದವರು ಯಾರು ನೋಡಿದ್ರು ಅಲ್ಲಿ. ಸೊ ಅಲ್ಲಿಂದ ನನಗೆ ಇಲ್ಲಿ ಬಂದಾಗ ಒಂದು ಮೂವಿಗೆ ಅವಕಾಶ ಸಿಕ್ತು ಆ್ಯಂಡ್ ಹಾಗೆ ಇಲ್ಲೇ ಸೆಟಲ್ ಆಗಿದ್ದೀನಿ.
ಜರ್ನಲಿಸಂ ಮಾಡಿ ಏನ್ ಮಾಡಿದ್ರೆ ಆಮೇಲೆ?
I was not here, ಅಂದ್ರೆ ನಾನು ಜರ್ನಲಿಸಮ್ ಮಾಡಿರೋದು ಬೆಲ್ಗ್ರೇಡ್ ಅಲ್ಲಿ, ಯುರೋಪ್ ಅಲ್ಲಿ. So I was a travel journalist and I still write, ಇನ್ನೂ ಆರ್ಟಿಕಲ್ಸ್ ಎಲ್ಲ ಬರಿತಾ ಇರ್ತೀನಿ. I am free to my work as well, so I am multitasking right now. Sorry sir, I do have, you want I can, yeah sure. Thank you.
ಮೊಟ್ಟ ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ಬೇಸಿಕಲಿ ಒಂದು ಶಾರ್ಟ್ ಮೂವಿಗೆ ಇಷ್ಟು ದೊಡ್ಡದಾದಂತಹ ಪತ್ರಿಕಾ ಬಳಗ ಒಂದು ನಮ್ಮ ಪ್ರಶಾಂತ್ ಮಯೂರ್ ಅವರಿಗೆ ಒಂದು ಉತ್ತಮವಾದಂತಹ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ. ಹಾಗೆ ಈ ಒಂದು ಕರೆ ಬಂದಾಗ ನಾವು ಸಹ ಏನು ಶಾರ್ಟ್ ಫಿಲ್ಮ್ ಕರಿತಾ ಇದ್ದಾರೆ ಅಂತ ನಮ್ಮ ಸ್ನೇಹಿತರಾದಂತಹ ಮಧು ಮತ್ತೆ ನಮ್ಮ ಉಗ್ರಂ ಸುರೇಶ್ ಮತ್ತೆ ಭಾನು ಪ್ರಕಾಶ್ ಅವರೆಲ್ಲ ಕರ್ಕೊಂಡ್ಬಂದು ಈ ಸಿನಿಮಾದಲ್ಲಿ ಮಾಡಿಸಿದೆ. ಯಾಕಂದ್ರೆ ಅವ್ರ ಕತೆ ಹೇಳಿದಾಗ ಒಂದು ವಿಭಿನ್ನವಾದಂತಹ ಒಂದು ಪ್ರಯತ್ನ ಮಾಡ್ತಾರೆ ಅಂತ ನನಗಂತೂ ಅನಿಸ್ತು. ಹಾಗಾಗಿ ನಾನು ಮೊಟ್ಟ ಮೊದಲನೇದಾಗಿ ಇಂತಹ ಒಂದು ಪ್ರಯತ್ನದಲ್ಲಿ ಭಾಗಿಯಾಗಿರೋದು. ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ, ಒಂದು ಕ್ರಿಯೇಟಿವ್ ಆಗಿ ಒಂದು ಸೃಜನಾತ್ಮಕವಾದಂತಹ ಒಂದು ಒಳ್ಳೆಯ ಪ್ರಯತ್ನ, ಒಂದು ಡಿಫ್ರೆಂಟ್ ಡೈಮೆನ್ಷನ್ ಅನ್ನು ಕೊಟ್ಟಿದ್ದಾರೆ ಅಂತ ನಾನಂತೂ ವೈಯಕ್ತಿಕವಾಗಿ ಭಾವಿಸಿದ್ದೇನೆ. ಹಾಗಾಗಿ ಒಂದು ಅವಕಾಶ ಕೊಟ್ಟಂತಹ ನಮ್ಮ ನಿರ್ದೇಶಕರಿಗೆ ಪ್ರಶಾಂತ್ ಮಯೂರ್ ಅವರಿಗೆ ಧನ್ಯವಾದಗಳು. ಅವರ ಒಂದು ಗರಡಿಯಲ್ಲಿ ನಾವೆಲ್ಲ ಪಳಗುತ್ತೀವಿ, ಮುಂದೆ ನಮಗೂ ಒಂದು ಅವಕಾಶಗಳು ಕೊಡ್ತಾರೆ ಅಂತ ನಾನಂತೂ ಭಾವಿಸಿದ್ದೇನೆ. ಇನ್ನೂ ಹೆಚ್ಚು ಹೆಚ್ಚು ಚಿತ್ರಗಳು ಅವರ ಒಂದು ಇದರಲ್ಲಿ ಬರಲಿ ಅಂತ ನಾನಂತೂ ವೈಯಕ್ತಿಕ ಭಾವಿಸ್ತೇನೆ. ಧನ್ಯವಾದಗಳು.
ಸರ್, ಅದು 2.5 ಕೋಟಿ ಅಂದ್ರೆ ಒಂದು ಫಿಲಮ್ ನ ಬಡ್ಜೆಟ್ ಸರ್. ಅದು 2.5 ಕೋಟಿ ಅಂತ ಅಂದ್ರೆ ನೀವು 2.5 ಕೋಟಿಗೆ ಒಂದು ಮೂವಿ ಮಾಡ್ಕೊಡ್ತೀನಿ ಅಂತ ಒಬ್ಬ ನಿರ್ದೇಶಕ ಅಥವಾ ಆಕ್ಟ್ ಮಾಡೋರು ಹೋಗಿರ್ತಾರೆ. 16 ಕೋಟಿ ಅನ್ನೋದೇನಂದ್ರೆ ಅವ್ರು ಇದ್ದಿದ್ದ ಗೋಡೌನಲ್ಲಿ ಅವ್ರು ಇಟ್ಕೊಂಡಿರುವಂತ ಕಂಪ್ಲೀಟ್ ಅಮೌಂಟ್. ನಾನು ಬಡ್ಜೆಟ್ ಕೊಟ್ಟಿದ್ದು 2.5 ಕೋಟಿ. ನಾನು ಚಾನ್ಸ್ ಕೇಳಕ್ ಹೋದಾಗ 2.5 ಕೋಟಿ ಬಡ್ಜೆಟ್ ಹಾಕೊಂಡು ಮೂವಿ ಹೋಗಿದ್ದು. ಸೊ ಅವ್ರ ಹತ್ರ ಹಾಗೆ ಸರ್, ಅದೇ ಅರ್ಥ ಆಯ್ತು ಸರ್. ಸೊ ಅದನ್ನೇ ಅವ್ರ ಹತ್ರ ಇರುವಂತ ಕಂಪ್ಲೀಟ್ ಅಮೌಂಟ್ ಎಷ್ಟು ಅಮೌಂಟ್ ಇದೆ ಅದನ್ನ ತೊಗೊಂಡ್ಬಂದಿರ್ತೀನಿ ಸರ್.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮೊದಲನೇ ಸಲ ಪ್ರಶಾಂತ್ ಮಯೂರ್ ಅವರು ಫೋನ್ ಮಾಡಿದಾಗ 2 ನೈಟ್ ಶೂಟ್ ಇರುತ್ತೆ, ಶಾರ್ಟ್ ಫಿಲಮ್ ಅಂತಂದ್ರು. ಸೊ ಶಾರ್ಟ್ ಫಿಲಮ್ ಅಂದಾಗ ಇದಕ್ಕೆ ಮುಂಚೆ ಸುಮಾರು ಶಾರ್ಟ್ ಫಿಲಮ್ ಮಾಡಿದ್ದೀನಿ. ಸೊ ಅದೇ ತರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದೆ. ಬಟ್ ಅಲ್ಲಿ ಹೋದ್ಮೇಲೆ ಅವರು ತಗೊಂಡಂತ time, lighting, setting, camera work, ನಂಗೆ ಎಲ್ಲೂ ಅದನ್ನ ಶಾರ್ಟ್ ಫಿಲಮ್ ಅಲ್ಲಿ ಮಾಡ್ತಾ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ಅವ್ರದ್ದು ಒಂದು ಮೆಚುರಿಟಿ ಅಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ರು. ಆಮೇಲೆ ಪ್ರತಿಯೊಂದು ಶಾರ್ಟ್ ಯಾವ ತರ ಡಿಸೈನ್ ಮಾಡ್ತಿದ್ರು ಅಂದ್ರೆ ಪರ್ಫೆಕ್ಷನ್ ಇಲ್ಲ ಅಂದ್ರೆ ಅದಕ್ಕೆ ಡೈರೆಕ್ಟರ್ ಆಗಲಿ ಕ್ಯಾಮ್ರಾಮನ್ ಆಗಲಿ ಇಬ್ರು ಹೋಗ್ತಾ ಇರ್ಲಿಲ್ಲ. ಆ ಪರ್ಫೆಕ್ಷನ್ ಬಂದಿದೆ ಅಂದ್ರೆ ಮಾತ್ರ ನೆಕ್ಸ್ಟ್ ಸೀನ್ ಹೋಗ್ತಾ ಇದ್ವಿ. 2 ದಿವಸ ಕಂಪ್ಲೀಟ್ ನೈಟ್ ಶೂಟ್ ಮಾಡಿದ್ವಿ. ಅದು ನೈಟ್ ರಾತ್ರಿ 9ರಿಂದ ಬೆಳಿಗ್ಗೆ 6 ಗಂಟೆ ಹೇಗಾಯ್ತು ಅಂತ ಗೊತ್ತಿಲ್ಲ. ಅಷ್ಟ್ರ ಮಟ್ಟಿಗೆ ಪ್ರತಿಯೊಂದು ಶಾರ್ಟಲ್ಲೂ ನಮ್ಮನ್ನ ಇನ್ವಾಲ್ವ್ ಮಾಡಿಕೊಂಡು ನಮಗೊಂದು ನಮ್ಮ ಏನ್ ಟ್ಯಾಲೆಂಟ್ ಇದೆ ಅದನ್ನ ತೋರ್ಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ಪ್ರಶಾಂತ್ ಮಯೂರ್ ಅವ್ರಿಗೆ ತುಂಬಾ thanks. ಹಾಗೆ ಇಡೀ ಟೀಮ್, ನಾನು ಅವ್ರ ಟೀಮ್ ಬಗ್ಗೆ ಮಾತಾಡ್ಬೇಕು. ಯಾಕಂದ್ರೆ ಒಬ್ರು ಡೈರೆಕ್ಟರ್ ಮುಂದೆ ನಿಂತ್ಕೊಂಡು ಒಬ್ರು ಕ್ಯಾಪ್ಟನ್ ಆಫ್ the ship ಆದ್ರೆ ಅವ್ರ ಹಿಂದೆ 10 ಜನ ಇರ್ತಾರೆ. ಎಂಟೈರ್ ಅವ್ರ ಟೆಕ್ನಿಕಲ್ ಟೀಮ್, ಅವ್ರ ಅಸೋಸಿಯೇಟ್ಸ್ ಅವ್ರು ಏನಿದ್ದಾರೆ ಹ್ಯಾಟ್ಸ್ ಆಫ್. ಯಾಕಂದ್ರೆ ಹಗಲು ರಾತ್ರಿ ಅವ್ರು ಕೆಲಸ ಮಾಡಿದ್ದಾರೆ. 6 ದಿವಸ complete day in day out ಅವರು ಡೆಡಿಕೇಟ್ ಮಾಡಿದ್ದಾರೆ. ಇದು ಒಳ್ಳೇದಾಗ್ಲಿ. ಅಲ್ಲಿ ಸರ್ ಹೇಳ್ದಾಗೆ ನಿಮ್ಗೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿ ದೊಡ್ಡ ಬಜೆಟ್ ಅಲ್ಲಿ ಮೂವಿ ಆಗ್ಲಿ, ನಿಮ್ಮಿಂದ ಸಾಕಷ್ಟು ಪಿಕ್ಚರ್ಗಳು ಹೊರಗಡೆ ಬರಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು.
ಸರ್, ಮಾಧ್ಯಮ ಮಿತ್ರ ಸ್ನೇಹಿತರಿಗೆಲ್ಲ ನಮಸ್ಕಾರ. ಇಷ್ಟೊಂದು ಜನ ಒಂದು ಶಾರ್ಟ್ ಸಿನಿಮಾ ಬಂದ್ರಿ ಅಂದ್ರೆ ಆಶ್ಚರ್ಯ ಆಯ್ತು. ಬಹಳ ಚೆನ್ನಾಗಿದೆ, ತುಂಬಾ ತುಂಬಾ ಖುಷಿ ಆಯ್ತು. ಕರ್ತವ್ಯ ಸರ್. ಏನ್ ಹೇಳ್ಬೇಕು ಅನ್ನೋದನ್ನೆಲ್ಲ ನಮ್ಮ ಶೈಲೇಶ್ ಅಲ್ಲಿ ಹೇಳಿದ್ದಾರೆ. ಅವರ ಶಾರ್ಟ್ ಮತ್ತೆ ಅವರು ಡೈರೆಕ್ಷನ್ ಮಾಡ್ತಿದ್ದು ನನಗಂತೂ ಗೊತ್ತಿಲ್ಲ, ಶಾರ್ಟ್ ಸಿನಿಮಾ ಅಂತ ನನಗೆ ಗೊತ್ತಿಲ್ಲ, ಸಿನಿಮಾ ಅಂತ ನಾನು ತಿಳ್ಕೊಂಡಿದ್ದೆ. ನಾನು ಕರೆದು ಆಕ್ಟ್ ಮಾಡಿದಾಗ ನಾನು ಸಿನಿಮಾನೇ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಇವತ್ತೇ ಗೊತ್ತಾಗಿದ್ದು ನನಗೆ ಶಾರ್ಟ್ ಸಿನಿಮಾ ಇದು ಅಂತ. ಸೊ ತುಂಬಾ ಕ್ಯಾಮ್ರಾ ವರ್ಕ್ ಅಂತೂ ಬಹಳ ಚೆನ್ನಾಗಿ ಮಾಡ್ತಾ ಇದ್ರು. ಆಮೇಲೆ ಅವ್ರಿಗೆ ಇಷ್ಟ ಆಗಲ್ಲ ಅಂದ್ರೆ ಅವರು ಮತ್ತೆ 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 ಆ ಶಾರ್ಟ್ ತೆಗಿತಾ ಇದ್ರು. ಬಟ್ ಅವ್ರಿಗೆ ಇಷ್ಟ ಆಗ್ಬೇಕು, ಅವ್ರಿಗೆ ಖುಷಿ ಆಗ್ಬೇಕು, ಅದೇ ತರ ಮಾಡ್ತಿದ್ರು. ಬಹಳ ಖುಷಿ ಆಯ್ತು, ಬಹಳ ಚೆನ್ನಾಗಿ ಮಾಡ್ಸಿದ್ರು. ಮತ್ತೆ ಈ ಸಿನಿಮಾ ನೋಡೋದು ನಂಗೆ ಅನ್ಸಿದ್ದು ಬ್ಯಾಕ್ ಗ್ರೌಂಡ್ ಬಹಳ ಚೆನ್ನಾಗಿತ್ತು, ಮ್ಯೂಸಿಕ್ ನಿಮ್ಗೆ ಏನೋ ಅಂತ ಗೊತ್ತಿಲ್ಲ, ಬ್ಯಾಕ್ ಮ್ಯೂಸಿಕ್ ಅಂತ ಬಹಳ ಖುಷಿ ಆಯ್ತು ನಮ್ಗೆ. ಸೊ ನನ್ನ ಪರಿಚಯ ಎಲ್ಲರಿಗೂ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ನಾನು ಉಗ್ರಂ ಅನ್ನೋ ಒಂದು ಸಿನಿಮಾಗೆ ನರೇಶನ್ ವಾಯ್ಸ್ ಕೊಟ್ಟಿದ್ದೀನಿ. ಅವಾಗಲಿಂದ ನನ್ನ ಉಗ್ರಂ ಸುರೇಶ್ ಅಂತ ನಮ್ಮ ಸ್ನೇಹಿತರೆಲ್ಲ ಕರೀತಾರೆ. ಈ ಸ್ಟಾರ್ಟಿಂಗ್ ಅಲ್ಲಿ ಬರುತ್ತಾ ಉಗ್ರಂ ಸಿನಿಮಾದಲ್ಲಿ ಒಂದೆರಡು ನಿಮಿಷ, ಅದು ನಂದೇ ವಾಯ್ಸ್. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವ್ರಿಗೆ ಇನ್ನ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಲಿ. ಶೈಲೇಶ್ ಹೇಳ್ದಂಗೆ ನಮ್ಮನ್ನೆಲ್ಲ ಬಳಸ್ಕೊಳ್ಳಿ, ನಾವು ಅಪ್ಲಿಕೇಶನ್ ಈಗಲೇ ಹಾಕ್ತಿದೀವಿ, ಮಾಡ್ಲಿ ಅಂತ ನಮ್ಮ ಹಾರೈಕೆ ಅವ್ರಿಗೆ. ಎಲ್ಲರಿಗೂ ನಮಸ್ಕಾರ.